Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ದ್ವಾದಶ ರಾಶಿಗಳಲ್ಲಿ 11ನೇ ರಾಶಿಯಾದಂತಹ ಈ ಕುಂಭರಾಶಿ ಜಾತಕದ 2025ನೇ ವರ್ಷದ ರಾಶಿ ಭವಿಷ್ಯವನ್ನು ನಾವೀಗ ತಿಳ್ಕೊಳ್ಳೋಣ. ಈಗ 5.5 ವರ್ಷಗಳಿಂದ ನೀವು ಈ ಸಾಡೆ ಸಾತಿನಿಂದ ಸಾಡೆ ಸಾತಿಯನ್ನು ತುಂಬ ಅನುಭವಿಸಿದ್ದೀರಾ. ತುಂಬ ಏನೇನು ತೊಂದರೆಗಳು, ಕಾರ್ಯಭಂಗಗಳು, ಧನನಷ್ಟ, ಮಾನನಷ್ಟ, ದುಡ್ಡು ಆಡ್ತಾ ಇಲ್ಲ, ಏನೂ ಮಾಡೋಕ್ಕೆ ಆಗ್ತಾ ಇಲ್ಲ. ಏಕೆಂದರೆ ತಲೆ ಮೇಲೆ ನಿಮ್ಮ ರಾಶ್ಯಾಧಿಪತಿ ಆಗಿರುವಂತಹ ಶನಿ ಈ ಸಾಡೆ ಸಾತಿ ಪ್ರಾಬ್ಲಮಿಂದ ನೀವು ಇರಬಾರದಂತಹ ಬರಬಾರದಂತಹ ಕಷ್ಟಗಳನ್ನು ನೋಡಿದ್ದೀರಾ, ಅನುಭವಿಸಿದ್ದೀರಾ. ನೋಡಿ, ಯಾವುದಾದರೂ ಅಷ್ಟೇ ಒಂದು ಕಠಿಣವಾದ ಸಮಸ್ಯೆ ಮೊದಲನೇ ಬಾರಿ ಇಲ್ಲ ಎರಡನೇ ಬಾರಿ ಅನುಭವಿಸುವಾಗ ಸ್ವಲ್ಪ ಕಷ್ಟ ಇದ್ದೇ ಇರುತ್ತೆ. ಆದಮೇಲೆ ಏನಾಗುತ್ತೆ, ಅದು ಅಭ್ಯಾಸ ಆಗಿಬಿಡುತ್ತೆ. ಆ ಥರ ನಿಮಗೆ ಈ ಕಷ್ಟಗಳು ತೊಂದರೆಗಳು ಅಭ್ಯಾಸ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ ಅಂತ ಸಾಡೆ ಸಾತ್ ಬಾಧೆಯಿಂದ ನೀವು ಬಳಲುತ್ತಿದ್ದೀರಾ. ಅಂಥವರಿಗೆ ಈ ವರ್ಷ ಒಂದು ಹೊಸ ಶುಭ ವಾರ್ತೆಯನ್ನು ಕೊಡ್ತಾ ಇದೆ. ಈ ವಿಷಯದಲ್ಲಿ ನಾವು ಪೂರ್ತಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಯಾರು ಕುಂಭರಾಶಿಗೆ ಸಲ್ಲುತ್ತಾರೆ ಅನ್ನೋ ವಿಷಯವನ್ನು ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಶನಿ ಅಧಿಪತಿಯಾಗಿರುವಂತಹ ಕುಂಭರಾಶಿಯವರು ಧನಿಷ್ಠ ನಕ್ಷತ್ರದ 3ನೇ 4ನೇ ಪಾದದಲ್ಲಿ ಜನಿಸಿದವರು, ಶತಭಿಷ ನಕ್ಷತ್ರದ 1ನೇ 2ನೇ 3ನೇ ಮತ್ತು 4ನೇ ಪಾದದಲ್ಲಿ ಜನಿಸಿದವರು ಮತ್ತು ಪೂರ್ವಭಾದ್ರ ನಕ್ಷತ್ರದ 1ನೇ 2ನೇ ಮತ್ತು 3ನೇ ಪಾದದಲ್ಲಿ ಜನಿಸಿದವರು ಈ ಕುಂಭರಾಶಿಗೆ ಸಲ್ಲುತ್ತಾರೆ. ಈ ಕುಂಭರಾಶಿಯವರ ಗುಣ ಯಾವ ಥರ ಇರುತ್ತೆ, ಸ್ವಭಾವ ಯಾವ ಥರ ಇರುತ್ತೆ ಅಂದರೆ, ಇವರು ತುಂಬ ಕಷ್ಟಪಟ್ಟು ಸಾಧನೆಗಳನ್ನು ಮಾಡ್ತಾರೆ, ಕೆಲಸಗಳನ್ನು ಮಾಡ್ತಾರೆ, ತುಂಬ ಡೆಡಿಕೇಟೆಡ್ ಆಗಿರ್ತಾರೆ. ಅವರು ಮಾಡುವಂತಹ ಕೆಲಸಗಳಲ್ಲಿ ನಿಯತ್ತಾಗಿ ಇರ್ತಾರೆ. ಒಂದು ಕಂಪ್ಲೀಟಾಗಿ ಒಂದು ಟಾಸ್ಕ್ ಮತ್ತು ಒಂದು ಕೆಲಸವನ್ನು ಕಂಪ್ಲೀಟ್ ಮಾಡಿ ಅಂದರೆ ಹೇಳಿರೋ ಸಮಯಕ್ಕೆ ಮುಂಚೆನೇ ಇವರು ಕಂಪ್ಲೀಟ್ ಮಾಡಿರ್ತಾರೆ. ಅಂತಹ ಕಷ್ಟಪಟ್ಟು ಹಾರ್ಡ್ ವರ್ಕಿಂಗ್ ಅನ್ನೋದನ್ನು ಇವರು ಬಿಲೀವ್ ಮಾಡ್ತಾರೆ. ಕಷ್ಟ ಜೀವಿಗಳು ಮತ್ತು ಇವರು ಒಂಥರ ಹೊರಟು ಹಠವಾದಿಗಳು. ಬೇಡಪ್ಪ ಅದನ್ನು ಮಾಡಬೇಡ ಅಂದರೆ ಇಲ್ಲ ನಾನು ಅದು ಮಾಡಿ ತೋರಿಸ್ತೀನಿ, ಬೇಡಪ್ಪ ಆ ದಾರಿಯಲ್ಲಿ ಹೋಗಬೇಡ ಅಂತ ಅಂದರೆ ಇಲ್ಲ ನನಗೆ ಗೊತ್ತು ನಾನು ಹೋಗ್ತೀನಿ ಅಂತ ಒಂದು ಹಠವಾದಿಗಳು ಅನ್ನಬಹುದು. ಒಂದು ಒರಟುತನ ಅನ್ನೋದು ಈ ಕುಂಭರಾಶಿ ಜಾತಕದಲ್ಲಿ ನಾವು ಕಾಣಬಹುದು. ಇವರು ತುಂಬ ನಿಯತ್ತಾಗಿ ಇರ್ತಾರೆ, ತುಂಬ ನಿಯತ್ತಾಗಿರ್ತಾರೆ. ಮಾತಿನ ಮೇಲೆ ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳುವುದರಲ್ಲಿ ಆಗಲಿ, ಇಲ್ಲ ಮಾಡಿರುವಂಥ ಕೆಲಸ ನಾನು ಈ ಕೆಲಸ ಮಾಡ್ತೀನಿ ಅಂದರೆ ಈ ಕೆಲಸವನ್ನು ಮಾಡುವುದರಲ್ಲಿ ಆಗಲಿ ನಿಯತ್ತಾಗಿ ಜೀವನ ಮಾಡ್ತಾ ಇರುವಂಥವರು ಈ ಕುಂಭರಾಶಿ ಜಾತಕದವರು. ತುಂಬ ಬ್ರ್ಯಾಡಾಗಿ ಥಿಂಕ್ ಮಾಡ್ತಾರೆ. ಮತ್ತು ಕುಂಠಿತ ಮನಸ್ಸು ತತ್ವ ಇವರಿಗೆ ಇರುವುದಿಲ್ಲ. ಮತ್ತು ಓಪನ್ ಮೈಂಡ್ ಮತ್ತು ಪೀಪಲ್ ಇವರು ಯಾವುದೇ ಒಳಗಡೆ ಹೊರಗಡೆ ಒಂದು ಹೊರಗಡೆ ಒಂದು ಮತ್ತು ಆ ಥರ ಯಾವುದೂ ಇಲ್ಲ. ಯಾವುದನ್ನು ತಗೊಂಡು ಯಾವುದು ವಿಷಯ ಹೇಳಿದ್ರೂ ಅದನ್ನು ಒಂದು ಪಾಸಿಟಿವ್ ಆಗಿ ನೋಡ್ತಾ ಇರ್ತಾರೆ. ಅದನ್ನೊಂದು ಪಾಸಿಟಿವ್ ಆಗಿ ಮಾಡ್ಕೊಳ್ತಾ ಹೋಗ್ತಾರೆ.
ಹೆಂಗಾದರೂ ಸರಿ, ಏನಾದರೂ ಅಂದುಕೊಳ್ಳಿ ಬಿಡಿ, ನಮಗೇನು, ನಮ್ಮ ಕೆಲಸ ನಾವು ಮಾಡೋಣ ಅಂತ ಒಂದು ಓಪನ್ ಮೈಂಡ್ ಇಟ್ಕೊಂಡು ಇರ್ತಾರೆ ಈ ಕುಂಭರಾಶಿಯವರು. ಇವರು ಹೊಸ ವಿಷಯಗಳನ್ನು ತಿಳ್ಕೊಂಡು ಬೇಕು ಅನ್ನುವ ಒಂದು ಜ್ಞಾನ, ಒಂದು ಎಕ್ಸೈಟ್ಮೆಂಟ್ ಇವರಿಗೆ ತುಂಬ ಇರುತ್ತೆ. ಹೊಸ ವಿಷಯಗಳು, ಹೊಸ ಶಾಸ್ತ್ರಗಳು, ಹೊಸ ಜ್ಞಾನ ಪಡಿಬೇಕು ಅಂತ ನಿರಂತರ ಕೃಷಿ ಪಡ್ತಾ ಇರ್ತಾರೆ. ಅಂದರೆ ಸೃಜನಶೀಲತೆ ಇವರಿಗೆ ಇರುವಂತಹ ಭಾಗ್ಯ. ಬೇರೆ ಎಲ್ಲರೂ ಫಾಲೋ ಮಾಡೋದನ್ನು ನಾನು ಯಾಕೆ ಫಾಲೋ ಮಾಡಬೇಕು, ನನಗೆ ನನ್ನದೇ ಆದಂತಹ ಒಂದು ಯೂನಿಕ್ ಐಡೆಂಟಿಟಿ ಇದೆ, ಕ್ರಿಯೇಟ್ ಮಾಡಿಕೊಳ್ಳುತ್ತೇನೆ, ನನ್ನದೇ ಒಂದು ಪ್ರತ್ಯೇಕವಾದ ಒಂದು ಹೊಸತನವನ್ನು ತೋರಿಸ್ತೀನಿ ಅಂತ ಒಳ್ಳೆ ಕ್ರಿಯೇಟಿವಿಟಿ, ಒಳ್ಳೆ ಸೃಜನಶೀಲತೆ ಉಳ್ಳವರು ಈ ಕುಂಭರಾಶಿಯವರು. ಇವರಿಗೆ ತುಂಬ ಸ್ವಾಭಿಮಾನ. ಯಾರು ಯಾವುದಾದರೂ ಸಹಾಯ ಕೇಳಬೇಕು ಅಂದ್ರೂ, ಯಾರ ಹತ್ರ ಆದರೂ ಸಹಾಯ ಪಡಬೇಕು ಅಂದ್ರೂ ಇವರು ಬೇಗ ಬೇರೆಯವರಿಗೆ ತೋರಿಸಿಕೊಳ್ಳಲ್ಲ. ಅವರೇ ಇವರಿಗೆ ಗಮನಿಸಿಬಿಟ್ಟು ಏನಪ್ಪ ನಿನಗೆ ಪ್ರಾಬ್ಲಮ್ ಇದೆಯಾ ಅಂತ ಹೇಳುವವರೆಗೂ ಇವರು ಏನು ಹೇಳಿಕೊಳ್ಳುವುದಕ್ಕೂ ಇಷ್ಟಪಡಲ್ಲ. ಬೇರೆಯವರ ಕರುಣೆಯೂ ಇವರಿಗೆ ಬೇಕಾಗಿಲ್ಲ. ಅಷ್ಟು ಸ್ವಾಭಿಮಾನದಿಂದ ಜೀವನವನ್ನು ನಡೆಸುತ್ತಾ ಇರ್ತಾರೆ ಈ ಕುಂಭರಾಶಿಯವರು. ನಿಮ್ಮ ಮುಖದಲ್ಲಿ ಇರುವಂತಹ ಆ ಆಕರ್ಷಣೆ ಆಗಿರಬಹುದು, ನಿಮ್ಮ ಮಾತಿನಲ್ಲಿ ಇರುವಂತಹ ಆಕರ್ಷಣೆ ಆಗಿರಬಹುದು, ಇದು ನಿಮಗೆ ಒಳ್ಳೆಯ ಅಧಿಕಾರವನ್ನು, ಒಳ್ಳೆಯ ಕೀರ್ತಿಯನ್ನು ತಂದುಕೊಡುತ್ತೆ. ಮತ್ತು ನೀವು ವ್ಯಾಪಾರ ಮಾಡುವುದರಲ್ಲಿ ಬೇರೆಯವರ ಜೊತೆ ಹೋಲಿಸಿದರೆ ನೀವು ವ್ಯಾಪಾರ ದಕ್ಷತೆಯಲ್ಲಿ ನಿಸ್ಸೀಮರು. ಒಳ್ಳೆಯ ಆದಾಯ, ಒಳ್ಳೆಯ ಲಾಭ ಪಡೆಯಬೇಕು ಅಂತಹ ವ್ಯಾಪಾರವನ್ನು ಕೈ ಹಿಡಿತೀರಾ. ಒಳ್ಳೆ ವ್ಯಾಪಾರಕ್ಕೆ ಬೇಕಾಗಿರುವ ಟೆಕ್ನಿಕ್ನ ನೀವು ಯೂಸ್ ಮಾಡಿ ಒಳ್ಳೆ ಸಕ್ಸಸ್ ಆಗ್ತೀರಾ ಈ ಬಿಸ್ನೆಸ್ ರಿಲೇಟೆಡ್. ಮತ್ತು ಇದರಲ್ಲಿ ನಿಮ್ಮ ವೀಕ್ನೆಸ್ ಏನು ಅಂದರೆ ಸ್ವಲ್ಪ ನಿಮಗೆ ಸೋಂಬೇರಿತನ. ದಯವಿಟ್ಟು ಹೀಗೆ ಹೇಳಿದ್ದೀನಿ ಅಂತ ಬೇಜಾರಾಗಬೇಡಿ. ನಿಮ್ಮಲ್ಲಿ ಆ ಸೋಂಬೇರಿತನದಿಂದ ತುಂಬ ಅವಕಾಶಗಳು, ಒಳ್ಳೊಳ್ಳೆ ಅದೃಷ್ಟ ವಿಷಯಗಳು ನಿಮ್ಮ ಕೈಜಾರಿ ಹೋಗಿಬಿಟ್ಟಿದೆ. ಈ ಲೇಜಿನೆಸ್ ಎಷ್ಟು ದೂರ ಇಟ್ಟರೆ ಅಷ್ಟು ಒಳ್ಳೆಯದಾಗುತ್ತೆ ನಿಮ್ಮ ಜೀವನದಲ್ಲಿ. ಮತ್ತು ನಿಮಗೆ ಜಾಸ್ತಿ ಎಕ್ಸೈಟ್ ಇರುತ್ತೆ ಯಾವುದರಲ್ಲಾದರೂ ಸರಿ. ಮತ್ತು ದೀರ್ಘವಾಗಿ ಯೋಚನೆ ಮಾಡಲಿಕ್ಕೆ ನೀವು ತುಂಬ ಟೈಮ್ ವೇಸ್ಟ್ ಮಾಡ್ತೀರಾ. ಅದಕ್ಕಾಗಿ ಯಾವುದರಲ್ಲೂ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಟೈಮ್ ಅನ್ನೋದು ಮತ್ತೆ ಬರೋದಿಲ್ಲ ಅಲ್ವಾ? ಅಲ್ಲಿ ನಿಮ್ಮ ರಾಶಿ ಭವಿಷ್ಯ ಹೇಗಿದೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಹೇಳ್ದಂಗೆ ಈ 5.5 ವರ್ಷದಿಂದ ನೀವು ಸಾಡೆ ಸಾತಿ ಬಾಧೆಯಿಂದ ನೀವು ನರಳುತ್ತಿದ್ದೀರಾ. ಈ ವರ್ಷ ಮಾರ್ಚ್ನಿಂದ ಶನಿ ತಮ್ಮ ಸಂಚಾರವನ್ನು ಮಾರ್ಚ್ 21ರಿಂದ ಮಾಡ್ತಾ ಇದ್ದಾರೆ. ಶನಿ ಒಬ್ಬರೇ ಅಲ್ಲ, ಇದಕ್ಕೂ ಮುಂಚೆ ವಿಡಿಯೋಗಳಲ್ಲಿ ಹೇಳ್ದಂಗೆ 4 ಪ್ರಧಾನ ಗ್ರಹಗಳಾದ ಗುರು, ಶನಿ, ರಾಹು ಮತ್ತು ಕೇತು ತಮ್ಮ ಸಂಚಾರವನ್ನು ಬದಲಿಸ್ತಾ ಇದ್ದಾರೆ. ಇದರಿಂದ ನಿಮಗೆ ತುಂಬ ಪ್ರಯೋಜನಕಾರಿಗಳು ಮತ್ತು ಶುಭ ಪರಿಣಾಮಗಳು, ಶುಭ ಫಲಿತಗಳು ಉಂಟಾಗಲಿವೆ. ಯಾವ ಥರ ಉಂಟಾಗಲಿವೆ ಅಂದರೆ ನೋಡಿದರೆ 80% ನಿಮಗೆ ಅನುಕೂಲ ಫಲಿತಗಳನ್ನು ಶನಿ ಕೊಡ್ತಾ ಇದ್ದಾನೆ. ಅಂದರೆ ಇದಕ್ಕೆ ಮುಂಚೆ ಶನಿ ನಿಮ್ಮ ತಲೆ ಮೇಲೆ ಕುತ್ಕೊಂಡು ಬಿಟ್ಟಿದ್ದಾನೆ, ನಿಮ್ಮ ಮೇಲೆ ಕುತ್ಕೊಂಡು ಬಿಟ್ಟಿದ್ದ. ಈಗ ಏನಾಗಿದೆ ಅಂದರೆ 5.5 ವರ್ಷ ಕಳೆದಿದೆ ಅಲ್ವಾ, ಈಗ ಸ್ವಲ್ಪ ದೂರ ಸರಿತಿದ್ದಾನೆ ಅಷ್ಟೇ. ಶನಿ ಪೂರ್ತಿ ಬಿಡಲಿಲ್ಲ, ಇನ್ನು 2.5 ವರ್ಷ ಇರುತ್ತೆ. ಸ್ವಲ್ಪ ದೂರ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಈ ಟೈಮಲ್ಲಿ ನೀವು ಸ್ವಲ್ಪ ಇದಕ್ಕೆ ಮುಂಚೆ ಹೇಳ್ದಂಗೆ ಸೋಂಬೇರಿತನ ಏನಿದೆಯೋ, ಆ ನೆಗ್ಲಿಜೆನ್ಸಿ ಏನಿದೆಯೋ ಅದನ್ನು ಸ್ವಲ್ಪ ಬಿಟ್ಟು ಆ್ಯಕ್ಟಿವ್ ಆಗಿ ಗಟ್ಟಿ ಪ್ರಯತ್ನವನ್ನು ಮಾಡಿ ಕೆಲಸ ಮಾಡಲಿಕ್ಕೆ ಶನಿ ಅನುಗ್ರಹವನ್ನು ಪಡೆಯುವುದಕ್ಕೆ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಂಥ ಶುಭ ಫಲಿತಗಳು ಕೊಡ್ತಾ ಇದ್ದಾನೆ ಶನಿ ಸಂಚಾರದಿಂದ ಅಂದರೆ ನಿಮಗೆ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಕೊಡ್ತಾ ಇದ್ದಾನೆ, ಕೀರ್ತಿಯನ್ನು ಕೊಡ್ತಾ ಇದ್ದಾನೆ, ಮತ್ತು ಗೌರವವನ್ನು ನೀಡ್ತಾ ಇದ್ದಾನೆ. ಮತ್ತು ಹೀಗೆ ಈಗಿಂದ ಈ ವರ್ಷದಿಂದ ನಿಮಗೆ ಯಾವ ಥರ ಇರುತ್ತೆ ಅಂದರೆ, ನೀವು ಇದಕ್ಕೆ ಮುಂಚೆ 5 ವರ್ಷ ನೀವು ನೋಡಿರೋದು ಒಂದು ಲೆಕ್ಕ, ಈ 2025ರಿಂದ ಮತ್ತೊಂದು ಲೆಕ್ಕ. ಈಗಿಂದ ನಿಮ್ಮ ಅಭಿವೃದ್ಧಿ ಒಂದು ದಿನದಿಂದ ದಿನಕ್ಕೆ, ತಿಂಗಳಿಂದ ತಿಂಗಳಿಗೆ ಈ ಥರ ನಿಮಗೆ ಕ್ರಮಬದ್ಧವಾಗಿ ನಿಮ್ಮ ಅಭಿವೃದ್ಧಿ ಕಾಣ್ತಾ ಹೋಗ್ತೀರಾ. ಆ ಅಭಿವೃದ್ಧಿನ ಸೂಚಿಸುತ್ತಾ ಇದ್ದಾನೆ. ಉನ್ನತ ಉದ್ಯೋಗ ಯೋಗವನ್ನು ನೀಡ್ತಾ ಇದ್ದಾನೆ. ನೀವು ಮಾಡ್ತಾ ಇರುವಂತಹ ಹುದ್ದೆಯಲ್ಲಿ ಒಳ್ಳೆ ಪದವಿ, ಒಳ್ಳೆ ಹೆಸರು ಮಾಡುವಂತಹ ಯೋಗವನ್ನು ಈ ವರ್ಷ ನಿಮಗೆ ನೀಡ್ತಾ ಇದ್ದಾನೆ ಶನಿ. ದ್ವಿತೀಯ ಸ್ಥಾನದಲ್ಲಿ ಇರುವುದರಿಂದ ಸ್ವಲ್ಪ ಅಷ್ಟು ಇದಕ್ಕೆ ಮುಂಚೆ ಇದ್ದಷ್ಟು ಪ್ರಾಬ್ಲಮ್ಸ್ ಏನೂ ಉಂಟಾಗಲ್ಲ. ಸ್ವಲ್ಪ ಸ್ವಲ್ಪ ಅಡೆತಡೆಗಳು ಮತ್ತೆ ಉಂಟಾಗುವ ಸಾಧ್ಯತೆ ಇದೆ. ಯಾವ ಥರ ಅಂದರೆ ಕಾರ್ಯಭಂಗಗಳು, ಯಾವುದಾದರೂ ಕಾರ್ಯ ಕೆಲಸ ಮಾಡ್ತಾ ಇರುವಾಗ ವಿಫಲವಾಗೋದು, ಇಲ್ಲ ಮಾಡಿರೋ ಕೆಲಸ ಮತ್ತೆ ಮಾಡಬೇಕಾಗಿರುವಂಥ ಪರಿಸ್ಥಿತಿಗಳು ಮತ್ತೆ ಮತ್ತೆ ಬರೋದು, ನಿಮ್ಮ ರಿಲೇಟಿವ್ಸಿಂದ ಆಗಲಿ ಸ್ವಲ್ಪ ಸಣ್ಣ ಪುಟ್ಟ ತಕರಾರುಗಳು. ಆ್ಯಕ್ಚುಲಿ ಈಗ ಶನಿ ಏನು ಮಾಡಿಸ್ತಾ ಇದ್ದಾನೆ ಅಂದರೆ, ಯಾರು ನೋಡಲ್ಲ ಬಿಡಿ, ನಾನು ಈ ಪಾಪಕರ್ಮ ಮಾಡ್ತೀನಿ, ಯಾರು ನೋಡ್ತಾ ಇಲ್ಲ, ನಾನು ಇದನ್ನು ಈ ಕೆಟ್ಟ ಕೆಲಸ ಮಾಡ್ತಾ ಇದ್ದೀನಿ, ಈ ಪಾಪಕರ್ಮಗಳ ಬಗ್ಗೆ ನಿಮಗೆ ಒಂದು ಆಸಕ್ತಿಯನ್ನು ಮೂಡಿಸ್ತಾ ಇದ್ದಾನೆ. ಪಾಪಕರ್ಮಗಳು ಅಂದರೆ ಒಂದು ಕುಡಿತ ಆಗಿರಬಹುದು, ಜೂಜಾಗಿರಬಹುದು, ಇಲ್ಲ ಬೇರೆ ತರಹ ವ್ಯಾಮೋಹವಾಗಿರಬಹುದು, ಅದರ ಕಡೆ ನಿಮಗೆ ಸೆಳೀತಾನೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿರಿ, ಅದಕ್ಕೆ ನೀವೇ ಅಡಿಕ್ಟ್ ಆಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ನಿಮಗೆ ಕೊಡ್ತಾ ಇರುವಂಥ ಪರೀಕ್ಷೆ. ಶನಿ ದ್ವಿತೀಯ ಸ್ಥಾನದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾನೆ ಹೇಗಿರ್ತಾರೆ ಅವರು ಅಂತ. ದಯವಿಟ್ಟು ನೀವು ಅದಕ್ಕೆ ಸಾಸಿವೆಯಷ್ಟು ಅಂದರೆ ಸಾಸಿವೆಯಷ್ಟು ಜಾಗ ಕೊಡಬೇಡಿ. ಗುರುಗ್ರಹ ಒಂದು ಮೇ ತಿಂಗಳವರೆಗೂ 4ನೇ ಮನೆಯಲ್ಲಿದ್ದು, ಮೇ ತಿಂಗಳ ನಂತರ 5ನೇ ಮನೆಗೆ ಪಂಚಮ ಸ್ಥಾನಕ್ಕೆ ಸಂಚಾರವನ್ನು ದಿಕ್ಕನ್ನು ಬದಲಾಯಿಸುತ್ತಾರೆ. ಈ 4ನೇ ಮನೆಯಲ್ಲಿ ಇರುವಾಗ ಮೇ ತಿಂಗಳವರೆಗೂ ಸ್ವಲ್ಪ ಮಿಶ್ರ ಫಲಿತಗಳು, ಮಾಧ್ಯಮ ಫಲಿತಗಳು ಸಿಗುತ್ತೆ. ಯಾವ ಥರ ಅಂದರೆ ಸ್ಥಾನಚಲನ ಅಂದರೆ ನೀವು ಇರೋ ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗೋದು, ಇಲ್ಲ ಉದ್ಯೋಗವನ್ನು ನೋಡಿಕೊಂಡು ಇನ್ನೊಂದು ಪ್ಲೇಸ್ಗೆ ನೀವು ಶಿಫ್ಟ್ ಆಗೋದು. ಇಲ್ಲಿ ನಿಮಗೆ ವ್ಯಾಪಾರ ಸರಿಯಾಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಇನ್ನೊಂದು ಪ್ಲೇಸ್ಗೆ ನಿಮ್ಮ ವ್ಯಾಪಾರವನ್ನು ಶಿಫ್ಟ್ ಮಾಡುವಂಥ ಸಾಧ್ಯತೆಗಳು, ಮತ್ತು ಬೇರೆಯವರನ್ನು ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಅವರನ್ನು ಬೇಡಿಕೊಳ್ಳುವುದು, ಇಂಥದ್ದು ಮತ್ತೆ ನಿಮ್ಮ ಮುಖದಲ್ಲಿ ಇರುವಂಥ ಆಕರ್ಷಣೆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಈ ಮೇ ತಿಂಗಳವರೆಗೂ ಗುರು ಮಿಶ್ರ ಫಲಿತಗಳನ್ನು ಕೊಡ್ತಾ ಇದ್ದಾನೆ. ಅದಾದಮೇಲೆ ಜೂನ್ ನಂತರ ನೋಡಿ, ಧನದ ಸುರಿಮಳೆನೇ ನಿಮಗೆ ಗುರು ಅಷ್ಟು ಚೆನ್ನಾಗಿ ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿ ಪಂಚಮ ಇದರಲ್ಲಿ ಯೋಗದಲ್ಲಿ ನಿಮಗೆ ಒಳ್ಳೆಯ ಧನ ಪ್ರವಾಹ, ಧನದ ಸುರಿಮಳೆ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ದುಡ್ಡು ಕೊಡ್ತಾ ಇದ್ದಾನೆ. ಹಣ ಬರುತ್ತೆ, ಐಶ್ವರ್ಯ ಸಿಗುತ್ತೆ. ಮತ್ತು ಇಷ್ಟವರೆಗೂ ಏನು ನಿಮ್ಮ ಕೈಯಲ್ಲಿ ಏನಾಗಲ್ಲ, ಏನು ನೋಡಿದ್ದೀರಾ, ಬೇಡಪ್ಪ ಸೋಂಬೇರಿ, ಅವನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ಏನು ಸಾಧನೆ ಮಾಡೋಕ್ಕಾಗಲ್ಲ ಅಂತ ಅವರೇ ಮತ್ತೆ ರಿಟರ್ನ್ ಬಂದು ನಿಮ್ಮನ್ನು ಎಷ್ಟು ಒಳ್ಳೆ ಸಾಧನೆ ಮಾಡಿಬಿಟ್ಟಿದೀಯಪ್ಪ, ಎಷ್ಟು ದುಡಿದ್ಬಿಟ್ಟೆ, ಎಷ್ಟು ಶಕ್ತಿ ಇದೆ ನಿನ್ನಲ್ಲಿ ಅಂತ ಹೇಳಿಬಿಟ್ಟು ಅವರೇ ಹೊಗಳಿಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರಶಂಸೆ ನೀಡುವ ಸಂದರ್ಭಗಳು ಮೇ ನಂತರ ಜೂನ್ನಿಂದ ಶುರುವಾಗಲಿದೆ. ರಾಹು ಗ್ರಹ ಎರಡನೇ ಸ್ಥಾನದಲ್ಲಿ ಇರ್ತಾನೆ. ಮತ್ತು ಏಪ್ರಿಲ್ ತಿಂಗಳಿಂದ ಮೊದಲನೇ ಸ್ಥಾನ ಒಂದನೇ ಸ್ಥಾನಕ್ಕೆ ಹೋಗ್ತಾನೆ. ಇವರು ವಕ್ರಗತಿಯಲ್ಲಿ ಸಂಚಾರ ಮಾಡ್ತಾರೆ ಅಲ್ವಾ? ಸೊ ಇವರಿಗೆ ಮೊದಲನೇ 5 ತಿಂಗಳು ಚೆನ್ನಾಗಿರುತ್ತೆ. ಒಳ್ಳೆ ಸುಖ, ಆರೋಗ್ಯಕರವಾದ ವಾತಾವರಣವೂ ಇರುತ್ತೆ. ಪ್ರೀತಿ ವಾತ್ಸಲ್ಯ ತೋರಿಸುವವರು ಜಾಸ್ತಿ ಆಗ್ತಾರೆ. ಗೌರವ ಇರುತ್ತೆ. ಉತ್ತಮ ಆದಾಯವನ್ನು ಇಲ್ಲಿ ನೋಡಿ ರಾಹು ಮತ್ತು ಗುರು ಇಬ್ಬರು ಮಿಶ್ರ ಫಲ ಕೊಡುವಾಗ ರಾಹು ಕೊಡ್ತಾ ಇದ್ದಾನೆ. ಅಂದರೆ ಈ ವರ್ಷ ಪೂರ್ತಿ ನಿಮಗೆ ಒಳ್ಳೆ ಥರ ಹಣಕಾಸಿನ ಸಮಸ್ಯೆ ಇರುವುದಿಲ್ಲ. ಮೊದಲ 5 ತಿಂಗಳು ಗುರು ಸ್ವಲ್ಪ 4ನೇ ಸ್ಥಾನದಲ್ಲಿ ಇದ್ದರೂ ಸ್ವಲ್ಪ ಇದು ಮಾಡಿದ್ರು ರಾಹು ಇಲ್ಲಿ ಪ್ಲೇಸ್ ತಗೊಂಡು ನಿಮಗೆ ಒಳ್ಳೆ ಸುಖಧನ ಸೌಖ್ಯಧನ ಮತ್ತೆ ಕೊಡ್ತಾ ಇರ್ತಾರೆ. ಮತ್ತು ಗುರು 6ನೇ ತಿಂಗಳಿಂದ ಮತ್ತೆ ಪ್ಲೇಸ್ಗೆ ಬಂದು ಅವರ ಸ್ಟ್ಯಾಂಡ್ ತಗೊಂಡು ಅವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಒಟ್ಟಾಗಿ ನೋಡಿದ್ರೆ ನಿಮಗೆ ಒಳ್ಳೆ ವಿದೇಶಿ ಯಾನ ಇರುತ್ತೆ, ರಾಜಯೋಗ ಇದೆ, ಪದವಿ ಯೋಗ ಇದೆ, ಧನಯೋಗ ಇದೆ, ಮತ್ತು ನೀವು ಅಂದ್ಕೊಂಡಿರುವ ಕೆಲಸಗಳೆಲ್ಲ ವಿಜಯ ಸಿಗ್ತಾ ಇದೆ. ಒಟ್ಟಾಗಿ ನೋಡಿದರೆ ಶತಭಿಷ ನಕ್ಷತ್ರದವರಿಗೆ 1ನೇ, 2ನೇ, 3ನೇ, 4ನೇ ಪಾದದಲ್ಲಿ ಈ ವರ್ಷ ಬಂಪರ್ ಲಾಟ್ರಿ ಹೊಡೆದರು ಅಂತ ಹೇಳಬಹುದು. ಅಷ್ಟು ಚೆನ್ನಾಗಿದೆ ಇವರಿಗೆ. ಈ ಶತಭಿಷ ನಕ್ಷತ್ರದಲ್ಲಿ ಸ್ವಲ್ಪ ಹಣ ಖರ್ಚು, ಹಣಕಾಸಿನ ಖರ್ಚು ವ್ಯಯ ಮಾಡೋದು ಸ್ವಲ್ಪ ಜಾಸ್ತಿ ಆಗುತ್ತೆ. ಅದನ್ನು ಬಿಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ಒಳ್ಳೆಯ ಯೋಗ ಫಲಗಳು ಇದೆ ಈ ಕುಂಭರಾಶಿಯವರಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಭರಾಶಿ ಭವಿಷ್ಯವನ್ನು, ಈ ವರ್ಷ ಭವಿಷ್ಯವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಬರ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care. Okay, bye all friends.